ಸ್ನೇಹಿತರೆ, ಮನೆ ಕಟ್ಟಬೇಕು ಅನ್ನೋ ಆಸೆ ಎಲ್ರಿಗೂ ಇರುತ್ತೆ. ತಮ್ಮ ಸ್ವಂತ ಮನೆಯಲ್ಲಿ ವಾಸ ಮಾಡಬೇಕು ಅನ್ನೋದು ಬಹು ಜನರ ಕನಸು. ಹಾಗಾದರೆ ಮನೆ ಕಟ್ಟಬೇಕು ಅಂದರೆ ಮುಖ್ಯವಾಗಿ ನೋಡಬೇಕಾದ ವಿಚಾರಗಳು ಯಾವ್ದು ಗೊತ್ತಾ? ಮೊದಲಿಗೆ building ಪ್ಲಾನ್ ಮತ್ತು construction ಕಾಸ್ಟ್ ಆಯಿತು. ಇದೆರಡು ಹೇಗೋ ರೆಡಿ ಆಯಿತು ಅಂದರೆ ನೆಕ್ಸ್ಟ್ ಇರೋದೇ ವಾಸ್ತು. ಯಾಕೆಂದರೆ ಈ ವಾಸ್ತು ಅನ್ನೋದು ತುಂಬ ಮುಖ್ಯವಾದ ಪಾತ್ರ ವಹಿಸುತ್ತೆ. ನಮ್ಮ ಪ್ರಕಾರ ಉತ್ತಮ ವಾಸ್ತು ಅಂದರೆ ವಾಸಿಸುವ ಮನೆಗೆ ಒಳ್ಳೆ ಗಾಳಿ ಮತ್ತು ಬೆಳಕಿನ ಅಗತ್ಯತೆ. ಇದೆಲ್ಲದಕ್ಕೂ ಮುಖ್ಯವಾಗಿ ಒಳ್ಳೆ contractor ನಮಗೆ ಸಿಗಬೇಕು. ನಮ್ಮ ಬಜೆಟ್ನಲ್ಲಿ ಸಾಧ್ಯವಾದಷ್ಟು ನಮ್ಮ ಟೇಸ್ಟ್ಗೆ ಸ್ಪಂದಿಸಿ ನಮ್ಮ ಮನೆ ಅವರ ಮನೆಯಂತೆ ಕಟ್ಟಿಕೊಡುವಂಥ ಮನಸ್ಸಿರೋ contractor ಸಿಕ್ಕರೆ ತೊಂಬತ್ತು ಪರ್ಸೆಂಟ್ ಕೆಲಸ ಆದಂತೆ. ಏಕೆಂದರೆ contractor ನ ಅನುಭವ ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ. ಮೆಟೀರಿಯಲ್ ಕಾಸ್ಟ್ ಹೇಗೆ ಕಮ್ಮಿ ಮಾಡಬೇಕು, ಎಲ್ಲಿಂದ ಖರೀದಿ ಮಾಡಬೇಕು ಮತ್ತು ಯಾವ ಯಾವ ಜಾಗದಿಂದ ಉತ್ತಮ ಮೆಟೀರಿಯಲ್ಸ್ ಖರೀದಿ ಮಾಡಬೇಕು, ಅಗತ್ಯವಿದ್ದಷ್ಟು ಖರ್ಚು ಮಾಡಿ ಉತ್ತಮ ರೀತಿಯಲ್ಲಿ ಮನೆ ಕಟ್ಟಿಕೊಟ್ಟರೆ ಅಂಥ contractor ಗಳಿಗೆ ಕೆಲಸ ಹುಡ್ಕೊಂಬರುತ್ತೆ. ಉದಾಹರಣೆಗೆ ನಾವು ಸುಮಾರು ಮನೆ ನಿರ್ಮಾಣ ಮಾಡಿ ಕೊಟ್ಟಿದ್ದೀವಿ. ಅದರ ವಿಡಿಯೋಸು ಇಲ್ಲಿದೆ ನೋಡಿ. ನಾವು ಎಲ್ಲೂ ಅಡ್ವರ್ಟೈಸ್ಮೆಂಟ್ ಮಾಡಿಲ್ಲ. ಈ ಯೂಟ್ಯೂಬ್ ಚಾನಲಲ್ಲಿ ಯಾಕೆ ಹಾಕಿದ್ದೀವಿ ಅಂದರೆ ನಾವು ಮಾಡಿರೋಂಥ ಮತ್ತು ಮಾಡುತ್ತಿರುವಂಥ ಕೆಲಸಗಳು ತಮಗೆ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ಅಷ್ಟೇ. ನಮಗೆ ಒದಗಿ ಬಂದ ಎಲ್ಲ ಪ್ರಾಜೆಕ್ಟ್ಗಳು ನಾವು ಮಾಡಿದ ಕೆಲಸ ಜನರಿಗೆ ಇಷ್ಟವಾಗಿ ಅವರೇ ರೆಕಮೆಂಡ್ ಮಾಡಿ ನಮಗೆ ಹೊಸ ಹೊಸ ಕಾಂಟ್ರಾಕ್ಟ್ಸ್ಗಳನ್ನು ಕೊಡಿಸಿದ್ದಾರೆ. ಅದಕ್ಕೆ ಅವರಿಗೆ ನಾವು ಎಂದೂ ಚಿರಋಣಿಗಳು. ನಮ್ಮಲ್ಲಿ ಯಾರೇ ಮೊದಲು ಮನೆ ಕಟ್ಟಬೇಕು ಅಂತ ಬಂದರೆ ಫಸ್ಟು ನಾವು ಸೈಟ್ ಇನ್ಸ್ಪೆಕ್ಷನ್ ಮಾಡಿ ಅವರ ಕಾಸ್ಟ್ ಕೇಳಿ ಅವರ ಕಾಸ್ಟ್ನ ಒಳಗೆ ಎಷ್ಟು ಮಿಗಿಸಬಹುದು ಎಂದು ಯೋಚಿಸಿ ಉತ್ತಮ ಪ್ಲ್ಯಾನ್ ಮತ್ತು ತ್ರೀ ಡಿ ಡಿಸೈನ್ಸ್ ನೀಡಿ ಅವರಿಗೆ ತೃಪ್ತಿಯಾಗುವ ರೀತಿಯಲ್ಲಿ ಮಾರ್ಗದರ್ಶನ ನೀಡುತ್ತೇವೆ ಮತ್ತು ಕಾಸ್ಟ್ ಬೈಫರ್ಕೇಶನ್ ಕೂಡ ಕೊಡುತ್ತೀವಿ. ಉದಾಹರಣೆಗೆ ಮೊದಲು ಸಾವಿರದ ಒಂಬೈನೂರು ರೂಪಾಯಿ per square feet premium package, ಅದರಲ್ಲಿ ಹೈಡ್ರಾಲಿಕ್ ವರ್ಕ್ ಬ್ಲಾಕ್ ಡಿಸೈನ್ಸ್ ಮತ್ತು drawing two D floor plan, three D elevation structural design, electrical drawings etcetera etcetera. ಸ್ಟ್ರಕ್ಚರಲ್ಲಿ steel ಯಾವುದು ಬಳಸ್ತೀವಿ, ಸಿಮೆಂಟ್ ಯೂಸೇಜ್ ಬಗ್ಗೆ ಹಾಗೂ ಸ್ಯಾಂಡ್ ಮತ್ತು ಹೈಡ್ರಾಲಿಕ್ ಬ್ಲಾಕ್ಸ್ ಬೆಟರ್ ಕಾಸ್ಟ್ ಏನು ಎಲ್ಲ ಇನ್ಫಾರ್ಮೇಷನ್ ಇರುತ್ತೆ. ಮತ್ತು ನಾವು ಬಳಸೋ ಮೆಟೀರಿಯಲ್ಸ್ಗೆ ಟೆಸ್ಟ್ ರಿಪೋರ್ಟ್ ಕೂಡ ಕೊಡ್ತೀವಿ. ಹೇಳ್ತಾ ಹೋದರೆ ತುಂಬ ಇದೆ ಮಿತ್ರರೇ, ಆದರೆ ನೀವು ಪರ್ಸನಲ್ಲಾಗಿ ಬಂದಾಗ ಎಲ್ಲ ಎಕ್ಸ್ಪ್ಲನೇಷನ್ ಕೊಡ್ತೇವೆ. ಮತ್ತು flooring, doors and windows plus painting. ನೀವು ನಿಮ್ಮ ಮನೆಯನ್ನು ಬಾಡಿಗೆಗೆ ಕೊಡೋ ಐಡಿಯಾ ಇದ್ದರೆ ಯಾವ ಬೆಸ್ಟ್ ಐಟಮ್ಸ್ ಯೂಸ್ ಮಾಡ್ಬೋದು, ಅಥವಾ ಸ್ವಂತಕ್ಕೆ ವಾಸ ಮಾಡೋ ಹಾಗಿದ್ರೆ ಯಾವ ಥರ ಬೆಸ್ಟ್ ಮೆಟೀರಿಯಲ್ಸ್ ಯೂಸ್ ಮಾಡಬೇಕು ಅನ್ನೋ ಇನ್ಫಾರ್ಮೇಷನ್ ಕೂಡ ಹೇಳಿ ನಂತರ ಫೈನಲ್ ಮಾಡಿ ಅಗ್ರಿಮೆಂಟ್ ಮಾಡಿಕೊಂಡು ಮುಂದುವರಿಸ್ತೇವೆ. construction ಶುರು ಮಾಡಿದ ಮೇಲೆ ಪ್ರತಿಯೊಂದು ಹಂತದಲ್ಲೂ ನಿಮ್ಮ ಒಪಿನಿಯನ್, ನಿಮ್ಮ ಸಲಹೆ ತಗೊಂಡು ಅದನ್ನು ಮುಂದುವರಿಸ್ತಾ ಹೋಗ್ತೇವೆ.
ಸ್ನೇಹಿತರೆ, ಮನೆ ಅನ್ನೋದು ಕನ್ಸ್ಟ್ರಕ್ಟ್ ಮಾಡೋರಿಗೆ ಅದು ದಿನನಿತ್ಯದ ಕೆಲಸ ಆಗಿರುತ್ತೆ. ಅದೇ ಒಮ್ಮೆ ಮನೆ ಕಟ್ಟಿಸಿ ಅದರೊಳಗೆ ವಾಸ ಮಾಡೋ ಆಸೆ ಇರೋರಿಗೆ ಅದೇ ಸ್ವರ್ಗ ಅಲ್ವಾ? ಆ ಸ್ವರ್ಗದ ಬಾಗಿಲಿಗೆ ಅಲಂಕಾರ ಮಾಡಿದಾಗ ನಮ್ಮ ಮನಸ್ಸು ಎಷ್ಟು ಸಂತೋಷ ಪಡುತ್ತೆ ಎಂದರೆ ಅದು ಅನುಭವಿಸಿದವ್ರಿಗೆ ಗೊತ್ತಾಗುತ್ತೆ ಅದರ ರುಚಿ. ಸೊ ಹಾಗಾದರೆ ನಿಮಗೆ ಮನೆ ಕಟ್ಟಿಸ್ಬೇಕು ಅನ್ನೋ ಐಡಿಯಾ ಇದ್ದರೆ ಈ ಕೂಡಲೇ ನಮಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಕನಸಿನ ಮನೆ ನಿರ್ಮಾಣಕ್ಕೆ ನಾವು ಕೈ ಜೋಡಿಸಲು ಎಂದೂ ಸಿದ್ಧರಿದ್ದೇವೆ. ಧನ್ಯವಾದಗಳು ಮಿತ್ರರೇ.